Hi friends, welcome to unboxing Kannada. ನಾನೇನು ಈ ಹಿಂದೆ ಒಂದು ಅಡಿಕೆ ಹೆಕ್ಕುವಂತಹ ಒಂದು ಕ್ಲಿಪ್ ಅಂತ ಹೇಳ್ಕೊಂಡು ಒಂದು ಕ್ಲಿಪ್ ಅನ್ನು ಹಿಡ್ಕೊಂಡು ಬಂದಿದ್ದೆ. ಬಟ್ ಇವತ್ತು ಕೃಷಿಕರಿಗೆ ಉಪಯೋಗ ಆಗುವಂತಹ ಇನ್ನೊಂದು ಇಕ್ವಿಪ್ಮೆಂಟ್ ಜೊತೆ ಬಂದಿದ್ದೇನೆ. ಈ ಇಕ್ವಿಪ್ಮೆಂಟ್ ಅಲ್ಲಿ ನಿಮ್ಗೆ ಏನೆಲ್ಲ ಲಾಭ ಇದೆ, ಯಾವ ರೀತಿ ಇದನ್ನು ಯೂಸ್ ಮಾಡೋದು, ಇದು ಎಷ್ಟು ಹೈಟ್ ಹೋಗುತ್ತೆ, ಇದರ ಮೇನ್ ಆಗಿ ಇದರ ಉಪಯೋಗ ಏನಂತ ಹೇಳೋದನ್ನ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಈ ಹೊಸ ಹೊಸ ಟೆಕ್ನಾಲಜಿ ಬಂದ್ಮೇಲೆ ಕೃಷಿಕರಿಗೆ ಬೇರೆ ಬೇರೆ ಇಕ್ವಿಪ್ಮೆಂಟ್ಸ್ ಬರ್ತಾನೆ ಇವೆ. ಅದಕ್ಕಿಂತನೂ ಹೆಚ್ಚಾಗಿ ಕಾರ್ಮಿಕರ ಅಭಾವ ತುಂಬಾ ಅಂದ್ರೆ ತುಂಬಾ ತಲೆದೋರ್ತಾ ಇದೆ. ಗ್ರಾಮೀಣ ಭಾಗದಲ್ಲಂತೂ ತುಂಬಾ ಅಂದ್ರೆ ತುಂಬಾ ಕಷ್ಟದಲ್ಲಿ ಈ ಒಂದು ಕೃಷಿಯನ್ನ ಮುನ್ನಡೆಸುವಂತಹ ಪರಿಸ್ಥಿತಿ ಬಂದೊದಗಿದೆ. ಯಾಕಂದ್ರೆ ಹೆಚ್ಚಿನವರೆಲ್ಲ ಬೇರೆ ಬೇರೆ ಈ ಟೆಕ್ನಾಲಜಿ, ಬೇರೆ ಬೇರೆ ಉದ್ಯೋಗಗಳಿಗೆ ಸೇರುವಂತಹ ಸಂದರ್ಭಗಳಲ್ಲಿ ಕೃಷಿಯನ್ನ ದೂರ ಮಾಡಿಕೊಂಡು ಬಿಸ್ನೆಸ್ ಕಡೆಗೆ ಅಥವಾ ಬೇರೆ ಬೇರೆ ಉದ್ಯೋಗ ಕಡೆಗೆ ಮುಖ ಮಾಡ್ತಾರೆ. ಅಂಥದ್ರಲ್ಲಿ ಕೃಷಿಯನ್ನ ಸ್ವಲ್ಪನಾದ್ರೂ ಮುಂದುವರಿಸ್ಕೊಂಡು ಹೋಗ್ಬೇಕಂದ್ರೆ ನಾವು ಟೆಕ್ನಾಲಜಿಯನ್ನ ಅವಲಂಬಿಸಲೇಬೇಕಾಗ್ತದೆ. ಆದ ಕಾರಣ ಈ ರೀತಿಯ ಒಂದೊಂದು ಹೊಸ ಹೊಸ ಎಕ್ವಿಪ್ಮೆಂಟ್ ಅನ್ನ ನಾವು ಯೂಸ್ ಮಾಡಿದ್ರೆ ನಮ್ಮ ಕೃಷಿ ಕೂಡ ಮುಂದುವರಿಸಲಿಕ್ಕೆ ಸಾಧ್ಯ ಆಗುತ್ತೆ. ಎಲ್ಲವನ್ನ ತಿಳಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನ ವೀಕ್ಷಿಸ್ತಾ ಇದ್ರೆ ಪೇಜನ್ನ ಫಾಲೋ ಮಾಡ್ಲಿಕ್ಕೆ ಮರಿಬೇಡಿ. ಬನ್ನಿ, ಈ ಒಂದು ಪ್ರಾಡಕ್ಟ್ ಏನಂತ ಹೇಳಿದ್ರೆ ನಿಮ್ಗೆ ಸಿಂಪಲ್ ಆಗಿ ನೋಡ್ಬೇಕಾದ್ರೆ ನಿಮ್ಗೆ ಒಂದು ಅಂದಾಜು ಆಗಿರ್ಬೋದು. ಏನಂತ ಹೇಳಿದ್ರೆ ಇದು ನಾರ್ಮಲ್ ಆಗಿ ನಾವು ನಮ್ಮ ಮನೆಯಲ್ಲಿ ಕೃಷಿಯನ್ನು ಮಾಡಿಟ್ಟಿರ್ತೀವಿ. ಅಂದ್ರೆ ಈ ಹಣ್ಣಿನ ಗಿಡಗಳನ್ನೆಲ್ಲ ನಾವು ನೆಟ್ಟಿರ್ತೀವಿ. ಆ ಚಿಕ್ಕು ಆಗಿರ್ಬೋದು ಅಥವಾ ಪೇರಳೆ ಆಗಿರ್ಬೋದು, ಮಾವಿನ ಹಣ್ಣಾಗಿರ್ಬೋದು ಅಥವಾ ಸೀತಾಫಲ, ಈ ರೀತಿಯ ಬೇರೆ ಬೇರೆ ಹಣ್ಣುಗಳನ್ನ ನಾವು ಮೇಲಿಂದ ಕೆಳಗಡೆ ಕೊಯ್ಬೇಕಂತ ಹೇಳಿದ್ರೆ ಅದು ಕೆಳಗಡೆ ಬಿದ್ದು ಹಾನಿಯಾಗಿ ಹೋಗುವಂತ ಸಂದರ್ಭ ಹೆಚ್ಚಿನ ಅದರಲ್ಲಿ. ಯಾಕಂದ್ರೆ ಒಂದು ಹತ್ತು ಹಣ್ಣುಗಳಿದ್ರೆ ಅದನ್ನ ಎಲ್ದಾಗ ನಮ್ಗೆ ಅದರಲ್ಲಿ ಯೂಸಿಗೆ ಸಿಗುವಂಥದ್ದು ಎರಡರಿಂದ ಮೂರು ಮಾತ್ರ. ಇನ್ನುಳಿದ ಆರರಿಂದ ಏಳು ಹಣ್ಣುಗಳು ಕೆಳಗಡೆ ಬಿದ್ದು ಹಾಳಾಗಿ ಹೋಗುವಂಥದ್ದು. ಅದು ನಾವು ಕಾಯಿಯಲ್ಲೇ ಕೊಯ್ದ್ರೆ ಕಾಯಿ ಇರುವಾಗನೇ ಕೊಯ್ತೀವಿ, ಕೊಯ್ದು ಮನೇಲಿ ಇಟ್ಟರು ಕೂಡ ಅದನ್ನ ನಮ್ಗೆ ಯೂಸ್ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಆ ಒಂದು ಸೈಡೆ ಹಾಳಾಗಿ ಹೋಗುವಂಥದ್ದು. ನಾವು ಅದೆಷ್ಟೋ ಮುನ್ನೂರು ನಾಲ್ಕುನೂರು ಐನೂರು ಕೊಟ್ಟು ಸಸಿ ತಂದು ನೆಟ್ಟು ಅದನ್ನ ಒಂದು ಫಲ ಬರುವಂತ ಟೈಮಲ್ಲಿ ನಮ್ಗೆ ಅದನ್ನ ಯೂಸ್ ಮಾಡ್ಲಿಕ್ಕೆ ಸಿಗೋದಿಲ್ಲ. ಹಾಗೆ ಸಿಕ್ಕಿ ಏನು ಪ್ರಯೋಜನ ಇಲ್ಲ. ಅದಕ್ಕಾಗಿ ಅದನ್ನ ಕೊಯ್ಲಿಕ್ಕೆ ಅಂತ ಹೇಳುವಂತಹ ಒಂದು ಇಕ್ವಿಪ್ಮೆಂಟ್ ಬರಲೇಬೇಕಲ್ಲ. ಇವಾಗ ಹೇಗೂ ಟೆಕ್ನಾಲಜಿ ಅಪ್ಡೇಟ್ ಆಗಿದೆ, ಆದ ಕಾರಣ ಈ ಒಂದು ಟೆಕ್ನಾಲಜಿಯನ್ನು ಯೂಸ್ ಮಾಡಿಕೊಂಡು ಈ ಒಂದು ಆ ಸಣ್ಣ ನನ್ನ ಕೈಯಲ್ಲಿ ಏನಿದೆ ಒಂದು ಪೋಲ್, ಪೋಲ್ ಜೊತೆಗೆ ಒಂದು ಕ್ಲಿಪ್ ಬಂದಿರುವಂತದ್ದು. ಇದು ಯಾವ ರೀತಿ ಇದನ್ನ ನಾವು ಯೂಸ್ ಮಾಡೋದು ಅಂತ ಹೇಳಿದ್ರೆ, ಇದೊಂದು ಪೋಲ್ ನೋಡಿ. ಈ ಪೋಲ್ ಅಂತ ಹೇಳಿದ್ರೆ ಹದಿನೆಂಟು ಫೀಟ್ ಉದ್ದಕ್ಕೆ ಈ ಒಂದು ಪೋಲ್ ಅನ್ನ ಎಕ್ಸ್ಟೆನ್ಷನ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಇದರಲ್ಲಿ ಕ್ಲಿಪ್ ಟೈಪ್ ಅಲ್ಲಿ ಬಂದಿದೆ. ಈ ಕ್ಲಿಪ್ ಅಂತ ಹೇಳಿದ್ರೆ ನಾರ್ಮಲ್ ಆಗಿ ಕಂಟೆಂಟ್ ಕ್ರಿಯೇಟರ್ಸ್ ಆಗಿರ್ಬೋದು ಅಥವಾ ಸಿಂಪಲ್ ಆಗಿ ಸೆಲ್ಫಿ ಸ್ಟಿಕ್ ಯೂಸ್ ಮಾಡುವಂತವರಿಗೆಲ್ಲ ಈ ಕ್ಲಿಪ್ ಯಾವ ರೀತಿ ಯೂಸ್ ಮಾಡೋದು ಅಂತ ಗೊತ್ತಿರುತ್ತೆ. ಯಾಕಂದ್ರೆ ಇದರಲ್ಲಿ ಒಂದು ಕ್ಲಿಪ್ ಸಿಸ್ಟಮ್ ನೋಡಿ ನಿಮ್ಗೆ ಇವಾಗ ಕಾಣ್ತಾ ಇದೆ. ಇದನ್ನ ಹೀಗೆ ಓಪನ್ ಮಾಡುವಂಥದ್ದು, ಇದನ್ನ ಇಷ್ಟು ಲಿಫ್ಟ್ ಮಾಡುವಂಥದ್ದು, ಇಷ್ಟು ಲೆಂತ್ ಹೋಗುತ್ತೆ ನೋಡಿ. ಇದೊಂದು ಸ್ಟೆಪ್ ಆಯ್ತು. ಆನಂತರ ಇದನ್ನ ಇಲ್ಲಿ ಲಾಕ್ ಮಾಡುವಂಥದ್ದು. ಇದನ್ನ ಲಾಕ್ ಮಾಡಿದ್ಮೇಲೆ ಇನ್ನೊಂದು ಸ್ಟೆಪ್ ಅಲ್ಲಿ ಅಂತ ಹೇಳಿದ್ರೆ ಇದನ್ನ ಇಲ್ಲಿಂದ ವಾಪಸ್ ಒಂದು ಸ್ಟೆಪ್ ಹೀಗೇನೆ ಎಳೆಯುವಂಥದ್ದು. ಇದು ನೋಡಿ, ಸೆಕೆಂಡ್ ಸ್ಟೆಪ್ ಅಲ್ಲಿ ಲಾಕ್ ಆಯ್ತು, ಇಷ್ಟು ಉದ್ದ ಆಯ್ತು. ಇವಾಗ ಇನ್ನೂ ಒಂದು ಸ್ಟೆಪ್ ಮುಂದೆ ಹೋದಾಗ ಒಟ್ಟು ಹದಿನೆಂಟು ಫೀಟ್ ಅಲ್ಲಿ ನಿಮ್ಗೆ ಇದನ್ನ ಯೂಸ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಈ ಒಂದು ಹದಿನೆಂಟು ಫೀಟ್ ಅಲ್ಲಿ ಯಾವ ರೀತಿ ಬರುತ್ತೆ ಅಂತ ಹೇಳಿದ್ರೆ, ಇದನ್ನ ನೋಡಿ, ಇದರಲ್ಲಿ ನಿಮ್ಗೆ ಈ ಒಂದು ಆ ಬಾಸ್ಕೆಟ್ ಬಾಲ್ಗೆ ಹಾಕುವಂತಹ ನೆಟ್ ಟೈಪ್ ಅಲ್ಲಿ ಇದು ಬಂದ್ಬಿಟ್ಟಿದೆ. ಇದರಲ್ಲಿ ಫ್ರಂಟ್ ಅಲ್ಲಿ ಬ್ಲೇಡ್ ಇದೆ, ಎರಡು ಬ್ಲೇಡ್ ಇದೆ. ಆ ಬ್ಲೇಡ್ ಅನ್ನ ಜಸ್ಟ್ ಕನೆಕ್ಟ್ ಮಾಡ್ಕೊಂಡು ಅಲ್ಲಿಂದ ಹಣ್ಣುಗಳನ್ನ ಕೆಳಗಡೆ ಹಾಕಿದಾಗ ಆ ಒಂದು ಏನು ನೆಟ್ ಇದೆ, ಬಾಸ್ಕೆಟ್ ಬಾಲ್ ನ ಟೈಪ್ ಅಲ್ಲಿ ಇರುವಂತಹ ನೆಟ್ ಇದೆ, ಆ ನೆಟ್ ಒಳಗಡೆ ಬಂದು ಹಣ್ಣು ನಿಂತ್ಕೊಳ್ಳುತ್ತೆ. ಕೆಳಗಡೆ ಬಿದ್ದು ಅದನ್ನ ಹಾನಿ ಆಗುವಂತದ್ದು ತಪ್ಪಿ ಹೋಗುತ್ತೆ. ಇದರಲ್ಲಿ ಲಿಚ್ಚಿ, ರಂಬುಟಾನ್, ಪಪ್ಪಾಯ ಈ ರೀತಿಯ ಎಲ್ಲಾ ಹಣ್ಣುಗಳನ್ನು ಕೂಡ ಇದರಲ್ಲಿ ಆ ಕೊಯ್ದು ಕೆಳಗಡೆ ತಲುಪಿಸಲಿಕ್ಕೆ ಸಾಧ್ಯ ಆಗುತ್ತೆ. ಜೊತೆಗೆ ಇದು ಅಂತ ಹೇಳಿದ್ರೆ ತುಂಬಾ ವೆಯ್ಟ್ ಏನಿಲ್ಲ, ಖಾಲಿ ಒಂದು ಕೈಯಲ್ಲಿ ಇದನ್ನ ಎತ್ತಲಿಕ್ಕೂ ಸಾಧ್ಯ ಆಗುತ್ತೆ. ಯಾಕಂದ್ರೆ ಇನ್ನು ಎಷ್ಟು ಹೈಟ್ ಇದ್ರೂ ಕೂಡ ಒಂದು ಕೈಯಲ್ಲಂತೂ ಇದನ್ನ ಯೂಸ್ ಮಾಡ್ಲಿಕ್ಕೆ ಸಾಧ್ಯ ಆಗುವಂತದ್ದು. ಇದರಲ್ಲಿ ಇದನ್ನು ಅಲ್ಯೂಮಿನಿಯಂ ಇದರಲ್ಲಿ ಯೂಸ್ ಮಾಡಿರುವಂತದ್ದು. ಈ ಒಂದು ಪೋಲ್ ಏನಿದೆ ಇದು ಮೂರು ಸ್ಟೆಪ್ ಅಲ್ಯೂಮಿನಿಯಂ ಪೈಪ್ ಅಲ್ಲಿ ಯೂಸ್ ಆಗಿರುವಂತಹ ಒಂದು ಫ್ರೇಮ್ ಇದು. ಇನ್ನು ಅದಕ್ಕಿಂತನೂ ಹೆಚ್ಚಾಗಿ ಇದನ್ನು ಗ್ಲಾಸ್ ಫೈಬರ್ ಅಂತ ಹೇಳ್ತೀವಿ. ಇದು ಕೆಳಗಿನ ಭಾಗವನ್ನು ಫುಲ್ ಗ್ಲಾಸ್ ಫೈಬರ್ ಇಂದ ಇಂಜೆಕ್ಷನ್ ಮಾಡಿರುವಂತದ್ದು. ಹೆಕ್ಟೇರ್ ಅಂತ ಹೇಳುವಂತಹ ಒಂದು ಬ್ರ್ಯಾಂಡ್ ಇದು, ಇದು ಮೇಡ್ ಇನ್ ಇಂಡಿಯಾ ಬ್ರ್ಯಾಂಡ್ ಇದು. ಹೆಕ್ಟೇರ್ ಅಂತ ಹೇಳುವಂತಹ ಒಂದು ಬ್ರ್ಯಾಂಡ್ ಇದು ಈ ಐಟಮ್. ಇದು ನೋಡಿ, ಇದನ್ನ ಎರಡು ಗ್ರಿಪ್ಪರ್ ಕೂಡ ಕೊಟ್ಟಿದ್ದಾರೆ. ಈ ರೀತಿ ನಮ್ಗೆ ಯೂಸ್ ಮಾಡಬಹುದು, ಎರಡು ಕೈಯಲ್ಲಿ ಯೂಸ್ ಮಾಡೋದಿದ್ರೆ. ಸಿಂಗಲ್ ಆದ್ರೆ ಸಿಂಗಲ್ ಅಲ್ಲಿ ಯೂಸ್ ಮಾಡಬಹುದು, ಏನು ವೆಯ್ಟ್ ಏನಿಲ್ಲ, ಸುಲಭದಲ್ಲಿ ಇದನ್ನ ಸಿಂಗಲ್ ಹ್ಯಾಂಡ್ ಅಲ್ಲಿ ಕೂಡ ಯೂಸ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಯಾಕಂದ್ರೆ ಒಂದೂವರೆಯಿಂದ ಎರಡು ಕೆಜಿ ಬರುವಂತಹ ಒಂದು ಪೋಲ್ ಅಷ್ಟೇ ಇದು. ಈ ಪೋಲಿಗೆ ಇನ್ನು ಫ್ರಂಟ್ ಅಲ್ಲಿ ನಾವು ನೋಡ್ಬೇಕಂತ ಹೇಳಿದ್ರೆ ಫ್ರಂಟ್ ಸೈಡ್ ಅಲ್ಲಿ ನಮ್ಗೆ ಇದಕ್ಕೆ ಏನು ಇವತ್ತು ಬಾಸ್ಕೆಟ್ ಬಾಲ್ ನೆಟ್ ಟೈಪ್ ಕೊಟ್ಟಿದ್ದಾರೆ. ಇದರಲ್ಲಿ ಒಂದು ಕ್ಲಿಪ್ ಹಾಕ್ಬಿಟ್ಟು ನೆಟ್ ಹಾಕಿರುವಂತದ್ದು. ಇದು ನೋಡಿ, ನಿಮ್ಗೆನೆ ಇಲ್ಲಿ ಕಾಣ್ಬೋದು. ಇಲ್ಲಿ ನೋಡಿ, ಎರಡು ಟೈಪ್ ವಿ ಟೈಪ್ ಅಲ್ಲಿ ಬ್ಲೇಡ್ ಕೊಟ್ಟಿರುವಂತದ್ದು. ನಾವು ಏನು ಏನಾದ್ರೂ ಒಂದು ಹಣ್ಣನ್ನ ಜಸ್ಟ್ ಇದಕ್ಕೆ ಇಲ್ಲಿ ಕನೆಕ್ಟ್ ಮಾಡ್ಕೊಂಡು ಎಲ್ದ್ರೆ ಇದು ಆ ಹಣ್ಣು ನೇರವಾಗಿ ಇದ್ರ ಒಳಗಡೆ ಹೋಗುತ್ತೆ, ಕೆಳಗಡೆ ಬಿದ್ದು ಹಾನಿ ಆಗೋದಿಲ್ಲ ಅಂತ ಹೇಳುವಂತ ವಿಚಾರ. ಅದಲ್ಲದೆ ಈ ಒಂದು ಏನೋ ಎಕ್ಸ್ಟೆನ್ಷನ್ ಇದೆ, ಇದನ್ನ ಎರಡು ಆ ಸ್ಕ್ರೂ ಅನ್ನ ಲೂಸ್ ಮಾಡ್ಕೊಂಡು ಇದನ್ನ ತೆಗೆದ್ರೆ ಇದಕ್ಕೆ ಬೇರೆ ಬೇರೆ ಎಕ್ಸ್ಟೆನ್ಷನ್ ಅನ್ನ ಹಾಕ್ಲಿಕ್ಕೆ ಸಾಧ್ಯ ಆಗುತ್ತೆ. ಒಂದು ನಮ್ಮ ಕತ್ತಿಗಳನ್ನ ಹಾಕ್ಲಿಕ್ಕೆ ಆಗುತ್ತೆ. ಯಾಕಂದ್ರೆ ಮೇಲಿಂದ ಏನಾದ್ರು ಬೊಂಡ ಕೊಯ್ಬೇಕು ಅಂತ ಹೇಳಿದ್ರು. ಸುಮಾರು ಈ ಹೈಬ್ರಿಡ್ ತೆಂಗುಗಳಲ್ಲೆಲ್ಲ ನಿಮ್ಗೆ ಒಂದು ಹದಿನೈದರಿಂದ ಇಪ್ಪತ್ತು ಫೀಟ್ ಒಳಗಡೆ, ಹದಿನೈದು ಫೀಟ್ ಅಲ್ಲಿ ನಿಮ್ಗೆ ತೆಂಗು ಬೊಂಡ ಸಿಗುತ್ತೆ, ಹದಿನೈದರಿಂದ ಇಪ್ಪತ್ತು ಫೀಟ್ ಒಳಗಡೆ. ಅಂತದ್ರಲ್ಲಿ ನಿಮ್ಗೆ ನೇರವಾಗಿ ಸುಲಭವಾಗಿ ಕೆಳಗಡೆ ನಿಂತು ಇದನ್ನ ಎಲ್ದು ಹಾಕ್ಬೋದು ಇದಕ್ಕೆ ಕತ್ತಿ ಸಿಕ್ಕಿಸಿದ್ರೆ. ಇನ್ನು ಗರ್ಗಸ ಬರುತ್ತೆ. ಗರ್ಗಸ ಅಂತ ಹೇಳಿದ್ರೆ ಈ ಮೆಸ್ಕಾಂನವರೆಲ್ಲ ಕೆಲವೊಂದ್ಸಲ ತಂತಿಗೆ ಗಿಡಗಳ ಏನೋ ಗೆಲ್ಲುಗಳು ತಾಗುತ್ತೆ ಅಂತ ಹೇಳುವಂತ ಸಂದರ್ಭಗಳಲ್ಲಿ ಅದನ್ನ ಕಟ್ ಮಾಡ್ಲಿಕ್ಕೆ ಅಂತ ಯೂಸ್ ಮಾಡ್ತಾರೆ. ಈ ರೀತಿ ಬೇರೆ ಬೇರೆ ಎಕ್ಸ್ಟೆನ್ಷನ್ ಕೂಡ ಬರುತ್ತೆ. ಮತ್ತೆ ಇದರಲ್ಲಿ ಇನ್ನೊಂದು ಉಪಯೋಗ ಅಂತ ಹೇಳಿದ್ರೆ ಈ ಒಂದು ಏನು ಮ್ಯಾಂಗೋಸ್ಟಿನ್, ಲಿಚ್ಚಿ, ರಂಬುಟಾನ್ ಈ ರೀತಿಯ ಒಂದು ಮರಗ ಮರಗಳೇನಿವೆ, ಈ ಮರಗಳನ್ನ ಪ್ರೂನಿಂಗ್ ಮಾಡ್ಲಿಕ್ಕೆ ಕೂಡ ಇದಕ್ಕೊಂದು ಕತ್ತಿ ಸಿಗತ್ತೆ. ಇದೆಲ್ಲ ಕಡಬದ ದೇವಸ್ಯ ಹೈಡ್ರೋಮ್ಯಾಟಿಕ್ಸ್ ನಲ್ಲಿ ನಿಮ್ಗೆ ಈಸಿಯಾಗಿ ಸಿಗುತ್ತೆ. ಅವರ ಕಾಂಟ್ಯಾಕ್ಟ್ ನಂಬರ್ ಅನ್ನು ಕೂಡ ನಾನು ಕೆಳಗಡೆ ಕೊಟ್ಟಿರ್ತೀನಿ. ಈ ಹಿಂದೆ ಕೂಡ ಅಡಿಕೆ ಹೆಕ್ಕುವ ಯಂತ್ರ ಅಂತ ಹೇಳ್ಕೊಂಡು ಸಣ್ಣ ಒಂದು ಕ್ಲಿಪ್ ಅನ್ನು ಕೂಡ ನಾನು ಮೆನ್ಷನ್ ಮಾಡಿದ್ರೆ, ಅಂದ್ರೆ ನೀವು ತುಂಬಾ ಸಪೋರ್ಟ್ ಮಾಡಿದ್ರಿ, ಆ ಒಂದು ಪ್ರಾಡಕ್ಟ್ ಅನ್ನು ನೀವು ಪರ್ಚೇಸ್ ಮಾಡಿದ್ರಿ. ಇದು ಕೂಡ ಅದಕ್ಕಿಂತನೂ ಹೆಚ್ಚಾಗಿ ಸ್ವಲ್ಪ ವ್ಯಾಲ್ಯೂಯಬಲ್ ಆಗಿರುವಂತಹ ಒಂದು ಐಟಮ್. ಹಾಗಂತ ಹೇಳ್ಕೊಂಡು ನಿಮ್ಗೆ ಅಮೆಝಾನ್ ಅಲ್ಲಿ ಸಿಗುತ್ತೆ. ಅಮೆಝಾನ್ ಅಲ್ಲಿ ಇವರು ಕೂಡ ಅಪ್ಲೋಡ್ ಮಾಡ್ತಾರೆ. ಹಾಗಂತ ಹೇಳ್ಕೊಂಡು ಅಮೆಝಾನ್ಗಿಂತ ನೀವು ನೇರವಾಗಿ ಇವರನ್ನ ಕಾಂಟ್ಯಾಕ್ಟ್ ಆದ್ರೆ ನಿಮ್ಗೆ ಮತ್ತೂ ಸ್ವಲ್ಪ ಡಿಸ್ಕೌಂಟ್ ಪ್ರೈಸ್ ಅಲ್ಲಿ ಸಿಗುತ್ತೆ. ಇದಕ್ಕೆ ನಾರ್ಮಲ್ ಆಗಿ ಪ್ರೈಸ್ ಅಂತ ಹೇಳಿದ್ರೆ ಮೂರು ಸಾವಿರ ರೂಪಾಯಿಯಷ್ಟು ಈ ಒಂದು ಪೋಲ್ಗೆ ಬರ್ತಾ ಇದೆ ಅಮೆಝಾನ್ ಅಲ್ಲಿ. ನಿಮ್ಗೆ ಇವರ ಅಲ್ಲಿ ಕೇಳೋದಿದ್ರೆ ಎರಡು ಸಾವಿರದ ಒಂಬೈನೂರು ರೂಪಾಯಿಗೆ ಇದೇ ಸೇಮ್ ಪೋಲ್ ನಿಮ್ಗೆ ಸಿಗ್ತಾ ಇದೆ.
ಪೋಲ್ ಮಾತ್ರ ಬೇಕು ಅಂತ ಹೇಳಿದ್ರೆ, ಈ ಒಂದು ಸೆಟ್ ಬೇಕು ಅಂತ ಹೇಳಿದ್ರೆ ಮೂರುವರೆ ಸಾವಿರ ರೂಪಾಯಿ ಪ್ರೈಸ್ ಮಾಡ್ತಾ ಇದ್ದಾರೆ. ಆದ್ರೆ ನಿಮ್ಗೆ ಇದು ನಿಮ್ಮ ಮನೆ ಬಾಗಿಲಿಗೆ ತಲುಪುತ್ತೆ. ಯಾಕಂದ್ರೆ ನೀವು ನೇರವಾಗಿ ಇವರ ಕಾಂಟ್ಯಾಕ್ಟ್ ನಂಬರ್ ಅನ್ನ ಕಾಂಟ್ಯಾಕ್ಟ್ ಆದ್ರೆ ನಿಮ್ಗೆ ಇವರು ನಿಮ್ಮ ಮನೆಗೆ ಕಲಿಸ್ಕೊಡುವಂತಹ ಒಂದು ವ್ಯವಸ್ಥೆ ಕೂಡ ಮಾಡ್ತಾರೆ. ಅದಕ್ಕಿಂತ ಹೆಚ್ಚಾಗಿ ನಿಮ್ಗೆ ಯಾವ ಎಕ್ಸ್ಟೆನ್ಷನ್ ಬೇಕು, ಇದಕ್ಕೆ ಯಾವ ಟೈಪ್ ಇದು ನಿಮ್ಗೆ ಎಕ್ಸ್ಟ್ರಾ ಒಂದು ಫಿಟ್ಟಿಂಗ್ಸ್ ಬೇಕು ಅಂತ ಹೇಳುವಂಥದ್ದು, ಕತ್ತಿ ಬೇಕಾ, ಪ್ರೂನಿಂಗ್ ಇದ್ದು ಬೇಕಾ, ಅಥವಾ ಗರಗಸ ಬೇಕಾ, ಏನ್ ಬೇಕು ಎಲ್ಲ ವಿಚಾರಗಳನ್ನ ನೀವು ಅವರಲ್ಲಿ ಡೈರೆಕ್ಟ್ ಆಗಿ ಹೇಳಿದ್ರೆ ಸಾಕು, ಅವರೇ ನಿಮ್ಗೆ ತಲುಪಿಸಿಕೊಡುವಂತಹ ವ್ಯವಸ್ಥೆ ಮಾಡ್ತಾರೆ. ಅಂದ್ರೆ ಎಕ್ಸ್ಟ್ರಾ ಚಾರ್ಜಸ್ ಇರುತ್ತೆ ಅದಕ್ಕಾಗಿ. ಇದರ ಜೊತೆಗೆ ಸುಮಾರು ಒಂದು ಹತ್ ಇಪ್ಪತ್ತು ಇಪ್ಪತ್ತೈದು ಫೀಟ್ ಹೈಟ್ ಅಲ್ಲಿ ಇರುವಂತಹ ಯಾವುದೇ ಗಿಡ ಮರಗಳಿಗೆ ನಿಮ್ಗೆ ಏನಾದ್ರೂ ಸ್ಪ್ರೇ ಹಾಕ್ಬೇಕು ಅಂತ ಹೇಳಿದ್ರೆ, ಅಂದ್ರೆ ದ್ರಾವಣ ಸಿಂಪಡಿಸಬೇಕು ಅಂತ ಹೇಳಿದ್ರು ನಿಮ್ಗೆ ಇದಕ್ಕೆ ಒಂದು ಎಕ್ಸ್ಟ್ರಾ ಪೈಪ್ ಹಾಕ್ಬಿಟ್ಟು, ನ್ಯೂಮ್ಯಾಟಿಕ್ ಪೈಪ್ ಹಾಕ್ಬಿಟ್ಟು ಕೆಳಗಡೆ, ಅಂದ್ರೆ ಅದು ಕೂಡ ಇವಾಗ ಇವರು ಆವಿಷ್ಕಾರ ಮಾಡ್ತಾ ಇದ್ದಾರೆ. ಈ ಒಂದು ಪೋಲಿಗೆ ಇದರ ಒಳಗಡೆಯಿಂದಾನೇ ಪೈಪ್ ಹಾಕುವಂತಹ ವ್ಯವಸ್ಥೆ ಮಾಡ್ತಾರೆ. ಅದು ಹಾಕಿದ್ರೆ ಮತ್ತು ನಿಮ್ಗೆ ಒಂದು ಸುಮಾರು ಒಂದು ಹದಿನೈದು ಫೀಟ್ ಇನ್ನೂ ಹೈಟ್ ಅಲ್ಲಿ ನಿಮ್ಗೆ ಸ್ಪ್ರೇ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಇದಂದ್ರೆ ಸುಮಾರು ಹತ್ ಈ ಹದಿನೆಂಟು ಫೀಟ್ ಇದೇ ಉದ್ದ ಬರುತ್ತೆ. ಆನಂತರ ನಮ್ಮ ಕೈಯಲ್ಲಿರುವಂತಹ ಈ ಹೈಟ್ ಏನಿರುತ್ತೆ, ಈ ಹೈಟ್ ಅಲ್ಲಿ ಸುಮಾರು ಒಂದು ಆರು ಫೀಟ್ ರಿಂದ ಎಂಟು ಫೀಟ್ ವರೆಗೆ ಈ ಹೈಟ್ ಬರುತ್ತೆ. ಯಾಕಂದ್ರೆ ಆರು ಫೀಟ್ ಅಂತೂ ಮಿನಿಮಮ್ ಬಂದೇ ಬರುತ್ತೆ ಹೀಗೆ ಹಿಡ್ಕೊಂಡಾಗ. ಆ ನಂತರ ಅಲ್ಲಿಂದನೂ ಮತ್ತೆ ಒಂದು ಎರಡು ಫೀಟ್ ಅದಕ್ಕೆ ಮೇಲ್ಗಡೆ ಪೈಪ್ ಇದು ಸ್ಪ್ರೇ ಬರುತ್ತೆ. ಅಲ್ಲಿಂದ ಮತ್ತೆ ಒಂದು ಹದಿನೈದು ಫೀಟ್, ಸುಮಾರು ಒಂದು ಮೂವತ್ತೈದು ಫೀಟ್ ಅಷ್ಟು ಹೈಟ್ ಅಲ್ಲಿ ನಿಮ್ಗೆ ಆರಾಮವಾಗಿ ಆ ದ್ರಾವಣವನ್ನು ಸಿಂಪಡಿಸಲಿಕ್ಕೆ ಸಾಧ್ಯ ಆಗುತ್ತೆ. ಇದರ ಪ್ರೈಸ್ ನೋಡಿದ್ರೆ ಬರೀ ಎರಡು ಸಾವಿರದ ಒಂಬೈನೂರು ರೂಪಾಯಿಗೆ ನಿಮಗೆ ಸಿಗುವಂತಹ ಈ ಒಂದು ಪ್ರಾಡಕ್ಟ್ ತುಂಬಾ ಹೆವಿ ಡ್ಯೂಟಿ ಆಗಿರುವಂತದ್ದು, ಅಲ್ಲದೆ ಕ್ವಾಲಿಟಿ ಚೆಕ್ ಆಗಿ ಬರುವಂತದ್ದು. ಹೆಕ್ಟೇರ್ ಅಂತ ಹೇಳುವಂತಹ ಮೇಡ್ ಇನ್ ಇಂಡಿಯಾ ಬ್ರ್ಯಾಂಡ್ ಇದ್ದ ಈ ಒಂದು ಪ್ರಾಡಕ್ಟ್ ಅನ್ನ ನಿಮ್ಗೆ ಏನಾದ್ರೂ ಬೇಕು ಅಂತ ಅನಿಸಿದ್ರೆ ನೀವು ಕೆಳಗಡೆ ಕಾಣುವಂತಹ ನಂಬರ್ ಅನ್ನ ಇವಾಗಲೇ ಕಾಂಟ್ಯಾಕ್ಟ್ ಆಗಿ ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡಿ, ನಿಮ್ಗೆ ಅವರು ರಿಪ್ಲೈ ಮಾಡ್ತಾರೆ. ಅದಕ್ಕಿಂತನೂ ಹೆಚ್ಚಾಗಿ ಈ ರೀತಿಯ ಪ್ರಾಡಕ್ಟ್ ಅನ್ನು ನೀವೇನಾದ್ರೂ ಯೂಸ್ ಮಾಡ್ತಾ ಇದ್ರೆ ಇದರ ಏನು ವ್ಯಾಲ್ಯೂ ಇದೆ ಅಂತ ಹೇಳೋದನ್ನ ನೀವು ಕಮೆಂಟ್ ಮಾಡ್ಲಿಕ್ಕೆ ಮರಿಬೇಡಿ. ನಾವು ಇದನ್ನ ಈ ಒಂದು ಪ್ರಾಡಕ್ಟ್ ಬಂದು ಇವರು ತರಿಸಿ ಇದನ್ನೆಲ್ಲ ಪ್ಲಾನ್ ಮಾಡ್ಕೊಂಡು ಬೇರೆ ಬೇರೆ ಐಟಮ್ಗಳನ್ನೆಲ್ಲ ಪ್ಲಾನ್ ಮಾಡ್ಕೊಂಡು ಸೇಲ್ ಮಾಡ್ಲಿಕ್ಕೆ ಅಂತ ನಾವು ರಿವ್ಯೂ ತಗೊಳ್ಬೇಕಂದ್ರೆ ಇನ್ನೊಬ್ರು ಬಂದ್ಬಿಟ್ಟು ಈ ಒಂದು ಪ್ರಾಡಕ್ಟ್ ಅನ್ನು ನೋಡಿ ಇಷ್ಟಪಟ್ಟು ಅವರು ಅದನ್ನ ಪರ್ಚೇಸ್ ಮಾಡಿದ್ರು. ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ನಾನು ಅವರಲ್ಲಿ ರಿವ್ಯೂ ಕೂಡ ಕೇಳಿದ್ದೀನಿ, ಅದರ ಒಂದು ಮಾಹಿತಿ ಯಾಕಾಗಿ ಅವರು ತಗೊಂಡ್ರು ಅಂತ ಹೇಳೋದನ್ನ ಅವರೇ ಹೇಳಿದ್ದಾರೆ, ಕೇಳ್ಕೊಂಡು ಬನ್ನಿ. ಈ ಒಂದು ಪ್ರಾಡಕ್ಟ್ ಅನ್ನ ಇವರು ಮೊದಲನೇದಾಗಿ ಪರ್ಚೇಸ್ ಮಾಡಿದ್ದಾರೆ. ಯಾಕಂದ್ರೆ ಬಂದು ಈ ಒಂದು ಪ್ರಾಡಕ್ಟ್ ನ ಬಗ್ಗೆ ರಿವ್ಯೂ ನೋಡಿದ ಕೂಡಲೇ ಇವರಿಗೆ ತುಂಬಾ ಇಷ್ಟ ಆಗೋಯ್ತು. ಹಾಗೆ ಫಸ್ಟ್ ಕಸ್ಟಮರ್ ಇವರು ಇದನ್ನ ಪರ್ಚೇಸ್ ಮಾಡಿರುವಂಥದ್ದು. ಆ ಇವರಲ್ಲೇ ಯಾಕಾಗಿ ಇದನ್ನ ಪರ್ಚೇಸ್ ಮಾಡಿದ್ರು, ಇದರಲ್ಲಿ ಏನು ಅವರಿಗೆ ಇಷ್ಟ ಆಯ್ತು ಅಂತ ಕೇಳ ಹೇಳೋದನ್ನ ಕೇಳೋಣ. ಸರ್ ನಮಸ್ತೆ.
ನಮಸ್ತೆ.
ಸರ್, ಯಾಕಾಗಿ ಈ ಒಂದು ಪ್ರಾಡಕ್ಟ್ ನಿಮಗೆ ಹೆಕ್ಟೇರ್ ಇದ್ದು ಈ ಒಂದು ಪೋಲ್ ನಿಮಗೆ ಇಷ್ಟ ಆಯ್ತು ಅಂತ ಹೇಳೋದು?
ಇದು ಈ ಪೋಲ್ ಹೆಕ್ಟೇರ್ ಟೆಲಿಸ್ಕೋಪ್ ಪೋಲ್ ಅಂತ ಹೇಳುವಂಥದ್ದು. ಓ ನನಗೆ ಮಾವಿನಕಾಯಿ ಕೊಯ್ಲಿಕ್ಕೆ ಮತ್ತೆ ಸೀತಾಫಲ, ಪೇರಳೆ, ಹಾಗೆ ನಾಲ್ಕೈದು ಮರಗಳುಂಟು.
ಓಕೆ,
ಅದು ಕೊಯ್ಯುವಾಗ ಬಿದ್ದು ಪೆಟ್ಟಾಗ್ತದೆ.
ಹೌದು, ಸಿಸ್ಟಮ್ ಕೊಟ್ಟಿದ್ದಾರೆ, ಹೌದು, ಇಷ್ಟ ಆಯ್ತು.
ಇದರಲ್ಲಿ ಒಳ್ಳೆ ರೀತಿಯ ಒಂದು ಸಿಸ್ಟಮ್ ಉಂಟು. ಹಾಗಾಗಿ ಈ ಪ್ರಾಡಕ್ಟ್ ಭಾರಿ ಇಷ್ಟ ಆಯಿತು.
ಹಾಗೆ ಬಂದ ಕೂಡಲೇ ನೋಡ್ಕೊಂಡು ಆವಾಗಲೇ ತಗೊಂಡ್ರಿ ಅಂತ ಹೇಳುವಂಥದ್ದು.
ಹೌದು ಹೌದು ಹೌದು.
ಅಂದ್ರೆ ನಾವು ಇದನ್ನ ರಿವ್ಯೂ ಮಾಡ್ಲಿಕ್ಕೆ ಅಂತ ಹೇಳಿ ಪ್ಲಾನ್ ಮಾಡಿದ್ವಿ. ಇದನ್ನ ಜಸ್ಟ್ ತಗೊಂಡು ಹೋಗ್ಬೇಕಂದ್ರೆ ಇವರಿಗೆ ಜಸ್ಟ್ ನೋಡಿದ್ರು ಏನಂತ ಕೇಳಿದ್ರು, ಡಿಟೇಲ್ ಹೇಳಿದ ಕೂಡಲೇ ಓಕೆ ನನಗೊಂದು ಪೀಸ್ ಇರ್ಲಿ ಅಂತ ಹೇಳ್ಕೊಂಡು ಒಂದು ಪೀಸ್ ಫಸ್ಟ್ ಪೀಸನ್ನ ಅವ್ರು ತಗೊಂಡು ಹೋದ್ರು. ಬನ್ನಿ, ಈ ಒಂದು ಪ್ರಾಡಕ್ಟ್ ಅಲ್ಲಿ ನಮ್ಗೆ ಏನಾದ್ರೂ ಅದನ್ನ ಕೊಯ್ಲಿಕ್ಕೆ ಯಾವ ರೀತಿ ಆಗುತ್ತೆ ಅಂತ ಹೇಳೋದನ್ನ ನಾನು ಸಿಂಪಲ್ ಆಗಿ ನಿಮ್ಗೆ ಅಡಿಕೆಯನ್ನೇ ಕೊಯ್ದು ತೋರಿಸ್ತೀನಿ. ನಿಮ್ಗೆ ಅಡಿಕೆಯನ್ನು ಕೊಯ್ಯೋಕೆ ಆಗತ್ತೆ ಅಂತ ಹೇಳುವಂತಹ ಗೊಂದಲ ಹಲವರಿಗೆ ಇರಬಹುದು, ಅದನ್ನ ಟ್ರೈ ಮಾಡೋಣ. ನೋಡಿ, ಇದನ್ನ ಈ ರೀತಿ ಕನೆಕ್ಟ್ ಮಾಡುವಂಥದ್ದು. ಈ ರೀತಿ ಕನೆಕ್ಟ್ ಮಾಡ್ಕೊಂಡು ಇದರ ಒಳಗಡೆ ಹೋಯ್ತು ನೋಡಿ. ಈ ಒಂದು ಶಾಕ್ ಪ್ರೂಫ್ ಐಟಮ್ ಏನಿದೆ ಅಂದ್ರೆ, ಶಾಕ್ ಪ್ರೂಫ್ ಅಂತ ಹೇಳಿದ್ರೆ ನಿಮಗೆ ಎರಡು ಗ್ರಿಪ್ಪರ್ ಕೊಟ್ಟಿದ್ದಾರೆ. ಈ ಒಂದು ಈ ಏನು ಎರಡು ಗ್ರಿಪ್ಪರ್ ಅಲ್ಲಿ ಹೀಗೆ ಹಿಡ್ಕೊಂಡು ನಿಮ್ಗೆ ಯೂಸ್ ಮಾಡಬಹುದು, ಅಥವಾ ಸಿಂಗಲ್ ಇದರಲ್ಲಿ ಕೂಡ ಯೂಸ್ ಮಾಡಬಹುದು. ಈ ಒಂದು ಪ್ರಾಡಕ್ಟ್ ಏನಾದರೂ ನಿಮಗೆ ಬೇಕಂತ ಹೇಳಿದ್ರೆ, ಈ ಒಂದು ಪ್ರಾಡಕ್ಟ್ ಅಂದ್ರೆ ಈ ಪೋಲ್ ಮಾತ್ರ ಆದ್ರೂ ಸಿಗುತ್ತೆ, ಅಥವಾ ಸೆಟ್ ಬೇಕಂದ್ರೂ ಸೆಟ್ ಸಿಗುತ್ತೆ, ಕತ್ತಿ ಬೇಕಂದ್ರೆ ಕತ್ತಿ ಸಿಗುತ್ತೆ. ನಿಮ್ಗೆ ಏನೆಲ್ಲ ಬೇಕು ಅಂತ ಹೇಳುವಂಥದ್ದನ್ನ ನೀವು ಇವರಿಗೆ ಡೈರೆಕ್ಟ್ ಆಗಿ ಮೆಸೇಜ್ ಮಾಡಿ. ಕೆಳಗಡೆ ನಂಬರ್ ಕೊಟ್ಟಿರ್ತೀನಿ. ಆ ದೇವಸ್ಯ ಹೈಡ್ರೋಮ್ಯಾಟಿಕ್ ಇಂಜಿನಿಯರಿಂಗ್ ಕಂಪನಿ ಕಡಬ, ಇದರ ಒಂದು ನಂಬರನ್ನ ಕೆಳಗಡೆ ಮೆನ್ಷನ್ ಮಾಡಿಟ್ಟಿರ್ತೀನಿ. ನೇರವಾಗಿ ಇವರನ್ನ ಸಂಪರ್ಕ ಮಾಡಬಹುದು. ಈ ರೀತಿ ಏನಾದರೂ ಪ್ರಾಡಕ್ಟ್ ಬೇಕು ಅಂತ ಹೇಳಿದ್ರೆ ನಂಬರನ್ನ ಕಾಂಟ್ಯಾಕ್ಟ್ ಮಾಡಿ. ಅದೇ ರೀತಿ ಈ ರೀತಿಯ ಪ್ರಾಡಕ್ಟನ್ನು ನೀವು ಯೂಸ್ ಮಾಡ್ತಾ ಇದ್ರೆ ನಿಮ್ಮ ರಿವ್ಯೂವನ್ನು ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ರೆ ಪೇಜನ್ನು ಫಾಲೋ ಮಾಡಲಿಕ್ಕೆ ಮರಿಬೇಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಅದೇ ರೀತಿ ಬೇರೆ ಬೇರೆ ರೀತಿಯ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.